35ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಘನ ಸಿಲಿಂಡರ್ನ ಪಾದಗಳಿಂದ ಅರ್ಧಗೋಳವನ್ನು ಚಿತ್ರದಲ್ಲಿ ತೋರಿಸುವಂತೆ ಕೊರೆದು ತೆಗೆಯಲಾಗಿದೆ. ಈ ಘನಾಕೃತಿಯ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಸೊ ನೋಡಿ, ಇಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಘನ ಸಿಲಿಂಡರ್ನ ಪಾದಗಳಿಂದ ಏನ್ ಮಾಡಿದ್ದಾರೆ, ಎರಡು ಅರ್ಧಗೋಳವನ್ನ ಕೊರೆದು ತೆಗೆದಿದ್ದಾರೆ. ಸೊ ಆದ್ದರಿಂದ ಈ ಒಂದು ಘನಾಕೃತಿ ಏನಾಗತ್ತೆ, ಈ ಒಂದು ಘನಾಕೃತಿಯ ಘನಫಲವು ಸಿಲಿಂಡರಿನ ಘನಫಲದಿಂದ ಏನ್ ಮಾಡ್ಬೇಕು ನಾವು, ಈ ಎರಡು ಅರ್ಧಗೋಳದ ಘನಫಲವನ್ನ ಮೈನಸ್ ಮಾಡ್ಬೇಕು ಅಲ್ವಾ. ಸೊ ನಮ್ಗೆ ಈ ಒಂದು ಆಕೃತಿಯ ಘನಫಲ ಬೇಕು. ಸೊ ಇಲ್ಲಿ ಈ ಒಂದು ಸಿಲಿಂಡರಿನ ಘನಫಲದಿಂದ ಮೈನಸ್ ಅರ್ಧಗೋಳದ ಘನಫಲ ಮೈನಸ್ ಅರ್ಧಗೋಳದ ಘನಫಲ. ಸೊ ಹಾಗಾದ್ರೆ ಏನಾಯ್ತು, ಈ ಅರ್ಧಗೋಳದ ಘನಫಲವನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ, ಈ ಒಂದು ಘನಾಕೃತಿಯ ಘನಫಲ ಸಿಗುತ್ತೆ. ಹಾಗಾದ್ರೆ ನಿಮ್ಗೇನು ಒಂದು ಅರ್ಧಗೋಳದ ಘನಫಲ. ಸೊ ಒಂದು ಅರ್ಧಗೋಳದ ಘನಫಲ ಏನಾಗುತ್ತೆ, ಒಂದು ಅರ್ಧಗೋಳದ ಘನಫಲ. ಸೊ ಇಲ್ಲಿ ಎರಡು ಅರ್ಧಗೋಳಗಳನ್ನ ಕೊರೆದು ತೆಗ್ದಿದಾರಲ್ವಾ. ಸೊ ಹಾಗಾದ್ರೆ ಒಂದು ಅರ್ಧಗೋಳದ ಘನಫಲ, ಒಂದು ಅರ್ಧ ಗೋಳದ ಘನಫಲ ಬರಬರಿ ಏನಾಗತ್ತೆ, 2/3 ಪೈ ಆರ್ ಕ್ಯೂಬ್ ಆಗತ್ತೆ. ಸೊ ಇಲ್ಲಿ ಎರಡು ಅರ್ಧಗೋಳದ ಘನಫಲ ಏನಾಗತ್ತೆ, ಎರಡು ಅರ್ಧಗೋಳದ ಘನಫಲ ಬರಬರಿ ಏನಾಗತ್ತೆ, 2 ಗುಣಿಸು 2/3 ಪೈ ಆರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಗತ್ತೆ, 4/3 ಪೈ ಆರ್ ಕ್ಯೂಬ್ ಆಗತ್ತೆ. ಸೊ 4/3 ಪೈ ಆರ್ ಕ್ಯೂಬ್. ಸಾಮಾನ್ಯವಾಗಿ ನೀವು ಇಲ್ಲಿ ನೋಡಿ, ಈ ಒಂದು ಚಿತ್ರವನ್ನ ಗಮನಿಸಿ, ಅರ್ಧಗೋಳ ಮತ್ತು ಅರ್ಧಗೋಳ. ಸೊ ಇವುಗಳನ್ನ ಕೂಡಿದಾಗ ಏನಾಗುತ್ತೆ, ನಮ್ಗೆ ಒಂದು ಗೋಳ ಸಿಗತ್ತೆ. ಸೊ ಈ ಗೋಳದ ಘನಫಲವನ್ನ ಏನ್ ಮಾಡ್ಬೇಕು, ಈ ಒಂದು ಸಿಲಿಂಡರಿನ ಘನಫಲದಿಂದ ಕಳಿಬೇಕು. ಸೊ ಇಲ್ಲಿ ನಿಮ್ಗೆ ಏನ್ ಗೊತ್ತಿದೆ, ಗೋಳದ ಘನಫಲದ ಸೂತ್ರ ಏನ್ ಹೇಳುತ್ತೆ, 4/3 ಪೈ ಆರ್ ಕ್ಯೂಬ್ ಅಂತ. ಸೊ ಹೀಗೂ ಕೂಡ ನೀವು ಮಾಡ್ಬೋದು. ಸೊ ಈಗ ನಾವೇನ್ ಮಾಡ್ಬೇಕು, ಈ ಘನಾಕೃತಿಯ ಘನಫಲ. ಹಾಗಾದ್ರೆ ಘನಾಕೃತಿಯ ಘನಫಲ, ಘನಾಕೃತಿಯ ಘನಫಲ ಬರಬ್ಬರಿ ಏನಾಗತ್ತೆ, ಘನಾಕೃತಿಯ ಘನಫಲ ಬರಬ್ಬರಿ ಸಿಲಿಂಡರಿನ ಘನಫಲ, ಸಿಲಿಂಡರ್ನ ಘನಫಲ ಮೈನಸ್ ಏನಾಗತ್ತೆ, ಎರಡು ಅರ್ಧಗೋಳದ ಘನಫಲ, ಎರಡು ಅರ್ಧಗೋಳದ ಘನಫಲ, ಎರಡು ಅರ್ಧಗೋಳದ ಘನಫಲ. ಸೊ ಇವುಗಳನ್ನ ನಾವು ತೆಗೆದಾಗ ಏನಾಗುತ್ತೆ ನಮ್ಗೆ ಈ ಒಂದು ಘನಾಕೃತಿಯ ಘನಫಲ ಸಿಗುತ್ತೆ. ಸೊ ಇಲ್ಲಿ ಸಿಲಿಂಡರಿನ ಘನಫಲದ ಸೂತ್ರ ಏನ್ ಹೇಳುತ್ತೆ? Pi r square h minus ಏನಾಗುತ್ತೆ? ಎರಡು ಅರ್ಧಗೋಳದ ಘನಫಲ 4/3 ಪೈ ಆರ್ ಕ್ಯೂಬ್ ಆಗಿದೆ. ಸೊ ಇದೇನಾಯ್ತು? ಈ ಒಂದು ಘನಾಕೃತಿಯ ಘನಫಲ ಕಂಡುಹಿಡಿಯುವ ಸೂತ್ರವಾಗಿದೆ.